ಎಲ್ರಿಗೂ ನಮಸ್ಕಾರ. ಸೌಜನ್ಯ ನ್ಯಾಯಪರ ಹೋರಾಟದಲ್ಲಿರುವಂಥ ಎಲ್ಲ ನಮ್ಮ ಹೋರಾಟ ಮಿತ್ರರಿಗೆ, ಸದಸ್ಯರಿಗೆ ಒಂದು ವಿನಂತಿ ಇದೆ. ಒಂದು ಪ್ರಮುಖ ಮಾಹಿತಿಯನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಇತ್ತೀಚಿನ ಎರಡು ದಿನಗಳಿಂದ, ನಿನ್ನೆ ಮೊನ್ನೆಯಿಂದ ಕೆಲವೊಬ್ಬರು ಹಿರಿಯ ಶಾಸಕರಾದಂಥವರು, ಆನಂತರ ಹಿಂದೆ ಗೃಹ ಸಚಿವರಾದಂಥವರು ಒಂದು ವಿವಾದವನ್ನು ಮುಂದಿಟ್ಟಿದ್ದಾರೆ. ಏನು ಅಂತ ಹೇಳಿದರೆ, ಶಾಲೆಯಲ್ಲಿ ಪ್ರಶ್ನಿಸಿ ಬನ್ನಿ ಅಂತ ಹೇಳಿದರು ಅಂತ ಹೇಳಿ ಅದನ್ನೇ ತುಂಬ ದೊಡ್ಡ ವಿಷಯನ ಮಾಡ್ತಾ ಇದ್ದಾರೆ. ಆ ಸಂಬಂಧಪಟ್ಟಂತಹ ಇಲಾಖೆಯ ಸಿಬ್ಬಂದಿಗಳ ಜೊತೆಗೂ ಕೂಡ ನಾನು ಮಾತಾಡಿದ್ದೇನೆ ಮತ್ತು ಹಿರಿಯ ಅಧಿಕಾರಿಗಳ ಜೊತೆಗೂ ಕೂಡ ನಾನು ಮಾತಾಡಿದ್ದೇನೆ, ಅಲ್ಲಿಯ ವಿದ್ಯಾರ್ಥಿಗಳ ಜೊತೆಗೂ ಕೂಡ ನಾನು ಮಾತಾಡಿದ್ದೇನೆ. ಇಲ್ಲಿ ಏನಂತ ಹೇಳಿದರೆ, ಅದರದ್ದು ಉದ್ದೇಶ ಕೈ ಮುಗಿಬೇಡಿ ಅಂತ ಅವ್ರು ಎಲ್ಲೂ ಕೂಡ ಹೇಳಿಲ್ಲ. ಆ ಉದ್ದೇಶ ಇಟ್ಕೊಂಡು ಆ ಹೇಳಿಕೆಯನ್ನು ಅವರು, ಅಂದರೆ ಆ ಬರಹವನ್ನು ಮಾಡಿ ಅಂತ ಹೇಳಿಲ್ಲ. ಆನಂತರ ಇದು ಅಧಿಕೃತ ಆದೇಶವೂ ಕೂಡ ಆಗಿಲ್ಲ. ಅದರ ಹಿಂದಿರೋ ಉದ್ದೇಶ ಏನಂತ ಹೇಳಿದರೆ, ಮಕ್ಕಳಲ್ಲಿ ಪ್ರಶ್ನೆ ಕೇಳುವಂತಹ ಒಂದು ಹವ್ಯಾಸ ಬೆಳೀಲಿ ಮತ್ತು ಪ್ರಶ್ನೆ ಕೇಳುವಂತಹ ಧೈರ್ಯ ಬೆಳೀಲಿ, ಮೇಷ್ಟ್ರುಗಳಿಗೆ, ಕ ಕಲಿಸ್ತಾ ಇರುವಂತಹ ಟೀಚರ್ಗಳಿಗೆ ಒಂದು ಧೈರ್ಯ ಬೆಳೀಲಿ ಅನ್ನೋ ಒಂದು ಉತ್ಸಾಹದಿಂದ, ಆ ಒಂದು ಉತ್ಸಾಹ ಬರಲಿ, ಆ ಒಂದು ಉದ್ದೇಶದಿಂದ ಅದನ್ನು ಹೇಳಿದ್ದಾರೆ ಹೊರತು ಇನ್ನು ಕೈ ಮುಗಿಬೇಡಿ, ಇದು ಹಿಂದೂ ವಿರೋಧಿ ಅಂತ ಆ ಉದ್ದೇಶ ಖಂಡಿತ ಇಲ್ಲ. ಇದನ್ನ ಯಾವ ಕಾರಣಕ್ಕಾಗಿ ಇಷ್ಟು ದೊಡ್ಡದು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲರೂ ಇದನ್ನು ಗಮನಿಸಬೇಕಾಗ್ತದೆ. ಸೌಜನ್ಯಾಳು ಕೂಡ ಒಬ್ಬಳು ವಿದ್ಯಾರ್ಥಿನಿ ಇದ್ಲು. ಅವಳ ನ್ಯಾಯಕ್ಕೋಸ್ಕರ ಇವತ್ತು ಇಡೀ ರಾಜ್ಯದಲ್ಲಿ ಬಹಳಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳು ನಡೀತಾ ಇದೆ, ಆಗ್ರಹ ಕೇಳಿ ಬರ್ತಾ ಇದೆ. ಅವಳ ನ್ಯಾಯಕ್ಕೋಸ್ಕರ ಯಾಕೆ ವಿಧಾನಸಭೆಯಲ್ಲಿ ಯಾರೂ ಧ್ವನಿ ಎತ್ತುತ್ತಾ ಇಲ್ಲ, ಯಾಕೆ ಮಾಧ್ಯಮಗಳು ಸುಮ್ಮನೆ ಕುತ್ಕೊಂಡಿದೆ ಅಂತ. ಹೀಗಾಗಿ ಈ ವಿದ್ಯಾರ್ಥಿಗಳ ವಿಷಯವನ್ನೇ ತೆಗೆದುಕೊಂಡು ವಿಷಯಾಂತರ ಮಾಡೋದಕ್ಕೆ ಮಾಡ್ತಾ ಇರುವಂತಹ ಒಂದು ಸಂಚು ಅಂತ ನಮಗನಿಸ್ತಾ ಇದೆ. ಕಳೆದ ಒಂದು ಒಂದೂವರೆ ತಿಂಗಳಿನಲ್ಲಿ ಪೋಕ್ಸೋ, ಗಂಭೀರ ಪೋಕ್ಸೋ ಲೈಂಗಿಕ ಕಿರುಕುಳದ ಹಗರಣ ಆಗಿ ಅದರಲ್ಲಿ ಒಂದು ವಿದ್ಯಾರ್ಥಿನಿ ಸತ್ರು ಕೂಡ ಎಸ್ ಡಿ ಎಂ ಕಾಲೇಜ್ನಲ್ಲಿ, ಅದ್ರ ಬಗ್ಗೆ ಯಾರು ಕೂಡ ಧ್ವನಿ ಎತ್ತಿಲ್ಲ. ಸೌಜನ್ಯ ಪ್ರಕರಣದ ಬಗ್ಗೆ ಧ್ವನಿ ಎತ್ತಾನೇ ಇಲ್ಲ. ಹೀಗಾಗಿ ಎಲ್ಲ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿರುವಂತಹ ಸ್ನೇಹಿತರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಯೂಟ್ಯೂಬರ್ಗಳಿಗೆ, ಯೂಟ್ಯೂಬ್ ಮಾಧ್ಯಮದವ್ರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ತಕ್ಷಣದಿಂದನೇ ನಾವು ಆ ಈ ವಿಷಯವನ್ನ ಯಾವ ರೀತಿ ಈ ವಿಷಯಾಂತರ ಮಾಡ್ತಾ ಇದ್ದಾರೆ, ಸೌಜನ್ಯ ಪ್ರಕರಣವನ್ನ ಯಾವ ರೀತಿ ದಾರಿ ತಪ್ಪಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ಅಲರ್ಟ್ ಆಗಿ ಅದ್ರ ಬಗ್ಗೆ ದಯವಿಟ್ಟು ತಮ್ಮ ತಮ್ಮ ಒಪಿನಿಯನ್ಗಳನ್ನ ತಮ್ಮ ತಮ್ಮ ಸೋಷಿಯಲ್ ಮೀಡಿಯಾ ಗ್ರೂಪ್ಗಳಲ್ಲಿ ಇರ್ಬೋದು ಅಥವಾ ಯೂಟ್ಯೂಬ್ಗಳಲ್ಲಿ ಇರ್ಬೋದು ಅದನ್ನ ಪ್ರಸಾರ ಮಾಡಬೇಕು ಅಂತ ವಿನಂತಿ ಮಾಡ್ಕೋತಾ ಇದ್ದೇನೆ. ಇಷ್ಟೆಲ್ಲ ಇವರು ಬೊಬ್ಬೆ ಹೊಡಿತಾ ಇರೋರು ವಿಧಾನಸೌಧದಲ್ಲಿ, ಆ ಸೌಜನ್ಯ ಪ್ರಕರಣದ ಬಗ್ಗೆ ಯಾಕಪ್ಪ ವಿಷಯ ಎತ್ತುತ್ತಾ ಇಲ್ಲ? ಮಾವುತನ ಪ್ರಕರಣ ಬಗ್ಗೆ ಯಾಕಪ್ಪ ನೀವು ವಿಷಯ ಎತ್ತುತ್ತಾ ಇಲ್ಲ? ನೇರವಾಗಿ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ. ಮತ್ತು ಇಬ್ಬರು ಕಳೆದ ಒಂದು ಒಂದೂವರೆ ತಿಂಗಳಲ್ಲಿ ಇಬ್ಬರ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ, ಅದ್ರ ಬಗ್ಗೆ ಒಂಚೂರು ಚಕಾರ ಎತ್ತುತ್ತಾ ಇಲ್ಲ. ಸೌಜನ್ಯ ಪ್ರಕರಣ ಹನ್ನೆರಡು ವರ್ಷದಿಂದ ಹೋರಾಟ ನಡೀತಾ ಇದೆ, ಅದ್ರ ಬಗ್ಗೆ ಇವರು ಶಾಸಕರಾದಂಥವ್ರು, ಆ ಮಾಜಿ ಗೃಹ ಸಚಿವರಾದಂಥವ್ರು ಒಂದ್ ಸ್ವಲ್ಪನೂ ಕೂಡ ಅವಾಗ ಅವ್ರ ಪಾತ್ರ ಏನಾಗಿತ್ತು? ಸೌಜನ್ಯ ಹತ್ಯೆ ಆದಾಗ ಅವ್ರ ಪಾತ್ರ ಏನಾಗಿತ್ತು? ಅವಾಗಲೂ ಸುಮ್ಮನೆ ಕೂತ್ಕೊಂಡಿದ್ದಾರೆ, ಈಗಲೂ ಸುಮ್ಮನೆ ಕೂತ್ಕೊಂಡಿದ್ದಾರೆ. ಅಂದ್ರೆ ನಿಮಗೆ ಒಂದು ಆ ಬರಹ, ಶಾಲೆಯಲ್ಲಿರುವಂತಹ ಬರಹ ಮುಖ್ಯನೋ ಅಥವಾ ಒಂದು ಅತ್ಯಾಚಾರಕ್ಕಾಗಿ ಗಂಭೀರವಾಗಿ ಹತ್ಯೆ ಆದಂತಹ ಆ ಮಗುವಿನ ನ್ಯಾಯ ಮುಖ್ಯ ಆಗುತ್ತೋ? ಆ ನಂತರ ಆ ಬರಹದಲ್ಲಿನೂ ಕೂಡ ಅದು ಯಾವತ್ತಿಗೂ ಕೂಡ ಹಿಂದೂ ವಿರೋಧಿ ಅಲ್ವೇ ಅಲ್ಲ. ಅವರು ಹಿಂದೂ ವಿರೋಧಿ ಇಟ್ಕೊಂಡು ಹೇಳಿಲ್ಲೇ ಇಲ್ಲ. ಒಂದ್ ವೇಳೆ ಹಿಂದೂ ವಿರೋಧಿಯಾಗಿ ಮಾತಾಡಿದ್ರೆ, ಆ ಉದ್ದೇಶ ಇದ್ರೆ ಫಸ್ಟ್ ಧ್ವನಿ ಎತ್ತವ್ರೆ ನಾವು. mahesh shetty thimarodi ಮೊಟ್ಟ ಮೊದಲೇ ಧ್ವನಿ ಎತ್ತುತ್ತಾರೆ ಹಿಂದೂ ವಿರೋಧಿ ಹೇಳಿಕೆಗಳಿದ್ರೆ. ಆದ್ರೆ ನಮ್ಮ ವಿದ್ಯಾರ್ಥಿಗಳಲ್ಲಿ ಒಂದು ಒಳ್ಳೆ ಏನೋ ಧೈರ್ಯ ಬೆಳಿಬೇಕು ಮತ್ತು ಪ್ರಶ್ನೆ ಕೇಳುವಂತಹ ಒಂದು ಹವ್ಯಾಸ ಬೆಳಿಬೇಕು ಅನ್ನೋ ಉದ್ದೇಶದಿಂದ ಅವರು ಇದನ್ನ ಮಾಡಿದ್ದಾರೆ. ಆ ಹಿಂದೂ ವಿರೋಧಿ ಅನ್ನೋದು ಅಲ್ವೇ ಅಲ್ಲ. ಹಿಂಗಾಗಿ ನಾನು ಎಲ್ಲಾ ಹಿಂದೂ ಕಾರ್ಯಕರ್ತರಲ್ಲಿ, ಹಿಂದೂ ಸಂಘಟನೆಯಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಿರಂತರವಾಗಿ ಹಿಂದೂ ಹೆಣ್ಮಕ್ಕಳ ಏನು ಅತ್ಯಾಚಾರ ಆಗಿದೆ ಅದ್ರ ಬಗ್ಗೆ ಪ್ರಶ್ನೆ ಮಾಡೋದನ್ನ ಬಿಟ್ಟು, ಆ ಅದ್ರ ಬಗ್ಗೆ ವಿಧಾನಸೌಧದಲ್ಲಿ ಚರ್ಚೆಯನ್ನ ಮಾಡೋದು ಬಿಟ್ಟು, ಈಗ ಇವರು ಬರೀ ಇದನ್ನ ಅದನ್ನ ವಿಷಯಾಂತರ ಮಾಡೋದಕ್ಕಾಗಿ, ಯಾಕಂತ ಹೇಳಿದ್ರೆ ರಾಜ್ಯದಲ್ಲಿ ಇವತ್ತು ಕಾಡ್ಗಿಚ್ಚಿನಂತೆ ಸೌಜನ್ಯ ವಿಷಯ ಇರ್ಬೋದು ಮತ್ತು ವಿದ್ಯಾರ್ಥಿನಿಯರ ಮೇಲೆ, ಹೆಣ್ಮಕ್ಳ ಮೇಲೆ ಆಗ್ತಾರೆ ಅಂತ ಲೈಂಗಿಕ ಕಿರುಕುಳ, ಅದ್ರ ಮೇಲೆ ಕ್ರಮ ಕೈಗೊಳ್ಳದೆ ಇರೋ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅದನ್ನ ಜನರ ಭಾವನೆಯಿಂದ ಮನಸ್ಸಿನಿಂದ ದೂರ ಮಾಡೋದ್ರ ಸಲುವಾಗಿ ಈ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ನನಗನ್ನಿಸ್ತದೆ. ದಯವಿಟ್ಟು ಎಲ್ಲರೂ ಕೂಡ ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡಬೇಕಾಗ್ತದೆ. ಮತ್ತು ಯಾವ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ಬೇಕು ಅಂತ ಇವರು ಪಟ್ಟು ಹಿಡಿದಿದಾರಲ್ಲ, ಆ ಅಧಿಕಾರಿ ಅಂತವ್ರಲ್ಲ, ನಮ್ಗೆ ಗೊತ್ತಿದೆ ಅವರು ಒಳ್ಳೆ ಅಧಿಕಾರಿ. ಮತ್ತೆ ಯಾವುದೇ I A S ಅಧಿಕಾರಿ ಇರ್ಬೋದು, I P S ಅಧಿಕಾರಿ ಇರ್ಬೋದು, ಮತ್ತು ಸರ್ಕಾರಿ ಅಧಿಕಾರಿಗಳು ಯಾರ್ಯಾರಿದ್ದಾರೆ ಅವ್ರನ್ನ ರಾಜಕೀಯ ದಾಳ ಮಾಡೋ ಅವಶ್ಯಕತೆ ಇಲ್ಲ, ಅವ್ರನ್ನ ಬಲಿಪಶು ಮಾಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ಆ ರೀತಿ ಅಧಿಕಾರಿಗಳನ್ನ ಬಲಿಪಶು ಮಾಡಬೇಡಿ, ಒಳ್ಳೆ ಅಧಿಕಾರಿಗಳನ್ನ ಬಲಿಪಶು ಬಲಿಪಶು ಮಾಡಬಾರದು ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಮತ್ತೆ ಎಲ್ಲಾ ನಮ್ಮ ಸ್ನೇಹಿತರಿಗೆ ವಿನಂತಿ ಮಾಡ್ಕೊಳ್ಳೋದು, ದಯವಿಟ್ಟು ಇದ್ರ ಬಗ್ಗೆ ನೀವು ಕಮೆಂಟ್ ಮಾಡಿ. ಯೂಟ್ಯೂಬರ್ಸ್ಗಳಿಗೂ ಕೂಡ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಹಿರಿಯ ಪತ್ರಕರ್ತರಿದ್ದೀರಿ, ಯುವ ಪತ್ರಕರ್ತರಿದ್ದೀರಿ, ದಯವಿಟ್ಟು ಇದ್ರ ಬಗ್ಗೆ ಈ ತಕ್ಷಣನೇ ಈಗಿಂತನೇ ನೀವು ಒಂದು ಕಮೆಂಟ್ ಮಾಡಿ, ಆ ಅಧಿಕಾರಿಗಳ ಬೆಂಬಲಕ್ಕೆ ನಾವು ಇದೀವಿ ಅನ್ನೋ ಒಂದು ಸಂದೇಶ ಹೋಗ್ಬೇಕಾಗತ್ತೆ. ಆ ರಾಜಕಾರಣಿ ಆದವರು ಶಾಸಕ ವಿಧಾನಸೌಧದಲ್ಲಿ ಇದ್ಕೊಂಡು ಹತ್ಯೆಗಳ ಬಗ್ಗೆ, ಅದಕ್ಕೆ ಹತ್ಯೆ ಆದವ್ರಿಗೆ ನ್ಯಾಯ ಕೊಡಿಸೋರ್ ಬಗ್ಗೆ ಚರ್ಚೆ ಮಾಡಬೇಕು. ಈ ಸಣ್ಣ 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 ಪುಟ್ಟ ನಾನು ಇದ್ರ ಬಗ್ಗೆ ನಾನು ಮಂಚೆಯಲ್ಲಿ ನಾನು ಎಚ್ಚರ ಕೊಟ್ಟಿದ್ದೆ. ಇವರು ಒಂದು ಕೋಮು ಗಲಭೆಯನ್ನ ಸೃಷ್ಟಿ ಮಾಡ್ತಾರೆ, ಸೃಷ್ಟಿ ಮಾಡೋದ್ರಿಂದ ಸೌಜನ್ಯ ಹೋರಾಟವನ್ನ ಬದಿಗೆ ಸರುವಂತ ಪ್ರಯತ್ನ ಮಾಡ್ತಾರೆ ಅಂತ ಹೇಳಿದ್ದೆ. ಈಗ ಅದು ನಿಜ ಆಗ್ತಾ ಇದೆ. ನಾನು ಎಲ್ಲರಿಗೂ ಕೂಡ ಅಲರ್ಟ್ ಮಾಡ್ತಾ ಇದ್ದೀನಿ, ಎಚ್ಚರಿಸ್ತಾ ಇದ್ದೀನಿ. ದಯವಿಟ್ಟು ಈ ರೀತಿಯಾದಂಥ ಗಲಭೆಗಳು ಆಗಲಾರದಂತೆ, ಅಧಿಕಾರಿಗಳನ್ನ ಬಲಿಪಶು ಆಗಲಾರದಂತೆ ನೋಡ್ಕೋಬೇಕು. ಮತ್ತು ಎಲ್ಲರೂ ಕೂಡ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ವಿನಂತಿ ಮಾಡ್ಕೋಬೇಕು, ಮುಖ್ಯಮಂತ್ರಿಗಳು ವಿನಂತಿ ಮಾಡ್ಕೋಬೇಕು, ಆ ಥರ ಅಧಿಕಾರಿಗಳನ್ನ ಬಲಿಪಶು ಮಾಡುವಂತ ಅವಶ್ಯಕತೆ ಇಲ್ಲ ಅಂತ ವಿನಂತಿ ಮಾಡ್ಕೋಬೇಕು. ನಾನು ಕೂಡ ವೈಯಕ್ತಿಕವಾಗಿ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಆ ಥರ ಯಾವುದೇ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡೋದಾಗ್ಲಿ ಮಾಡಬಾರ್ದು. ಇದು ಜನಸಾಮಾನ್ಯರ ಕೂಗು. ದಯವಿಟ್ಟು ಮುಖ್ಯಮಂತ್ರಿಗಳು ಜನರ ಕೂಗನ್ನು ಕೂಡ ಕೇಳಬೇಕಾಗ್ತದೆ. ಆ ವಿಧಾನಸೌಧದಲ್ಲಿ ಹೇಳಿ ಯಾರೋ ಒಂದಿಷ್ಟು ಜನ ಹೇಳಿಬಿಟ್ರೆ ಅಂತ ಹೇಳಿದ್ರೆ ಅದಕ್ಕಲ್ಲ, ಜನರ ನಿಜವಾಗ್ಲೂ ಕೂಡ ಜನರ ಭಾವನೆಗಳನ್ನ ಗಮನಿಸಬೇಕಾಗ್ತದೆ. ಹೀಗಾಗಿ ಯಾವುದೇ ಅಧಿಕಾರಿ ಈ ವಿಷಯವನ್ನ ಕೋಮುವಾದಕ್ಕೆ ತಗೊಂಡು ಹೋಗೋದಾಗ್ಲಿ, ಗಲಭೆ ಸೃಷ್ಟಿ ಮಾಡುವಂಥ ಪ್ರಯತ್ನಗಳು ಆಗಬಾರ್ದು. ಮಾನ್ಯ ಸಿದ್ದರಾಮಯ್ಯ ಅವರ ಗಮನಕ್ಕೆ ಇದು ಇರಬೇಕು. ಯಾವುದೇ ಅಧಿಕಾರಿಗಳನ್ನು ಕೂಡ ಸಸ್ಪೆಂಡ್ ಆಗಲಿ, ಅವ್ರ ಮೇಲೆ ಕ್ರಮ ಕೈಗೊಳ್ಳೋ ಅವಶ್ಯಕತೆ ಇಲ್ಲ.